One, two, three, four.
ನಮಸ್ಕಾರ ವೀಕ್ಷಕರೇ, kannada g channelಗೆ ಸ್ವಾಗತ. ನಾನು ನಿಮ್ಮ ಗುರುಪ್ರಸಾದ್ ಆರ್ ಹೆಗ್ಡೆ. ಇವತ್ತು ಉಳಿಕೆ ಮತ್ತು ಗಳಿಕೆಯ ವಿಷಯದಲ್ಲಿ ಕೆಲವೊಂದು ವಿಷಯಗಳನ್ನು ತಿಳಿಸ್ತೇನೆ. ಅದನ್ನು ನಿಮ್ಮ ಒಂದು ಜೀವನದಲ್ಲಿ ಅಳವಡಿಸಿಕೊಳ್ಳಿ, ಅಗತ್ಯವಾಗಿ ಶ್ರೀಮಂತರಾಗಿ ಅಂತ ಹೇಳ್ತಾ ಸಂಚಿಕೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಹಣಕಾಸಿನ ವಿಷಯದಲ್ಲಿ ಮಾಹಿತಿಯನ್ನು ಈವರೆಗೆ ಕೊಟ್ಟಿದ್ದೇನೆ. ಅದರಲ್ಲಿ ಕೆಲವರಿಗೆ ಡೌಟ್ ಇರ್ತದೆ. ಏನಂತ ಹೇಳಿದರೆ, ನಾವು ಎಲ್ಲವನ್ನು ಉಳಿಸ್ತಾ ಹೋದರೆ ಹಾಗೆ ಹಾಗಾದರೆ ನಮಗೆ ಖರ್ಚು ಮಾಡಲಿಕ್ಕೆ ಹಣ ಎಲ್ಲಿದೆ ಅಂತ. ನೀವು ಖರ್ಚು ಮಾಡುವುದೇ ನಿಮ್ಮ ಉದ್ದೇಶ ಆಗಿದ್ರೆ ಖಂಡಿತವಾಗಿ ಉಳಿಸಬೇಡಿ. ಯಾಕಂತ ಹೇಳಿದರೆ ಇದು ನಾವು ಸ್ವಲ್ಪ ಕಷ್ಟಪಟ್ಟರೆ ಮುಂದಿನ ಜೀವನದಲ್ಲಿ ಖಂಡಿತವಾಗಿ ಸುಖ ಪಡಲಿಕ್ಕೆ ಆಗ್ತಾ ಅಂತ ಹೇಳುವ ಉದ್ದೇಶದಲ್ಲಿ ಮಾಡಿದಂಥ ವಿಡಿಯೋ. ಇಲ್ಲಿ ನಿಮ್ಮ ಹತ್ರ ಇದ್ದದ್ದೆಲ್ಲವನ್ನು ಉಳಿಕೆ ಮಾಡಿ ಅಂತ ಹೇಳುವಂಥ ಉದ್ದೇಶ ಅಲ್ಲ. ನಮಗೆ ಸರಿಯಾದಂತಹ ಒಂದು ಆಲೋಚನೆ ಇರುವುದಿಲ್ಲ, ಯಾವ ರೀತಿಯಲ್ಲಿ ನಾವು ಶ್ರೀಮಂತರಾಗ್ಬೋದು ಅಂತ ಹೇಳುವುದರ ಬಗ್ಗೆ ಮಾಹಿತಿ ಇರುವುದಿಲ್ಲ. ಅದಕ್ಕೆ ಸರಿಯಾದಂಥ ಒಂದು ರೂಪುರೇಖೆ ಅಂತ ಹೇಳ್ಬೋದು. ಅಂದರೆ ನಿಮ್ಗೆ ಇವತ್ತೇನೋ ಸಂಬಳ ಬರ್ತದೆ ಅಥವಾ ಏನೋ ನೀವು ವೇತನವನ್ನು ಪಡಿತೀರಿ, ಆ ವೇತನ ಎಲ್ಲವನ್ನೂ ಕೂಡ ಇವತ್ತಿನ ಒಂದು ದಿನದ ನಿಮ್ಮ ಒಂದು ಆಸಕ್ತಿಗೆ ನೀವು ಅದನ್ನು ಹೂಡಿಕೆ ಮಾಡಿದರೆ ಮುಂದಿನ ದಿನಗಳಲ್ಲಿ ಏನು ಮಾಡ್ತೀರಿ? ಕೊನೆಯವರೆಗೂ ದುಡಿತಾ ಇರಬೇಕಾಗ್ತದೆ. ಹಾಗೆ ಮಾಡ್ಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ಶ್ರೀಮಂತಿಗೆ ಬರುವುದು ಅಷ್ಟು ಸುಲಭ ಅಲ್ಲ. ಆದರೆ ಒಂದು ಸಲ ನೀವು ಶ್ರೀಮಂತಿಗೆ ಬರಬೇಕು ಅಂತ ಅದ ಅದರ ಹಿಂದೆ ನೀವು ಹೋದರೆ ಖಂಡಿತವಾಗಿಯೂ ನೀವು ಶ್ರೀಮಂತರಾಗ್ತೀರಿ. ಹುಟ್ಟುವಾಗ ನೀವು ಶ್ರೀಮಂತರಾಗಿರ್ಬೇಕಂತಿಲ್ಲ, ಆದರೆ ಸಾಯುವ ಮೊದಲು ಖಂಡಿತ ನೀವು ಶ್ರೀಮಂತರಾಗಬಹುದು. ಹೇಗೆ? ಅದಕ್ಕೆ ನಿಮಗೆ ಸರಿಯಾದಂಥ ಫೈನಾನ್ಷಿಯಲ್ ನಾಲೆಜ್ ಇರಬೇಕು. ಆ ಉದ್ದೇಶದಲ್ಲಿ ನಾನು ಈ ಸಂಚಿಕೆ ಮಾಡ್ತಾ ಇದ್ದೇನೆ. ಇದರಲ್ಲಿ ಏನಂತ ಹೇಳಿದರೆ ಬೇರೆ ಬೇರೆ ರೀತಿಯ ಮಾರ್ಗಗಳಿದೆ. ಯಾವುದು ನಿಮಗೆ ಅನುಕೂಲ ಆಗ್ತದೆ ಅದನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿ, ಅಷ್ಟೇ ಇರುವಂಥದ್ದು. ಇಲ್ಲಿ ಇವತ್ತಿನ ದಿನದಲ್ಲಿ ಏನಂತ ಹೇಳಿದರೆ ಹೆಚ್ಚಿನವರೀಗ ಮಿಡ್ಲ್ ಕ್ಲಾಸ್ ಪೀಪಲ್ ಇರ್ತಾರೆ, ಅವರಿಗೆ ವಾರದ ಗಳಿಕೆ ಇರ್ತದೆ. ಅದರಲ್ಲಿ ಒಂದು ಸಣ್ಣ ಪಾಲು ಉಳಿಸಿ ಅದನ್ನು ನೀವು ಯಾವುದಾದ್ರೂ ಒಂದು ಇನ್ವೆಸ್ಟ್ಮೆಂಟಿಗೆ ತೊಡಗಿಸಿದರೆ ಆವಾಗ ಅದು ಒಂದು ವರ್ಷದಲ್ಲಿ ನಿಮಗೆ ಅತ್ಯುತ್ತಮವಾದಂಥ ಒಂದು ರಿಟರ್ನ್ಸನ್ನು ಕೊಡ್ತದೆ. ನಿಮ್ಗೊಂದು ಸಣ್ಣ ಎಕ್ಸಾಂಪಲ್ ಹೇಳ್ತೇನೆ. ಒಂದು ಉಳಿಕೆ ಮಾಡುವುದು ಕೂಡ ಒಂದು ಆಟದ ರೀತಿಯಲ್ಲಿ ಅದನ್ನು ಮಾಡಲಿಕ್ಕೆ ಹೋಗಿ ಆಗ ನಿಮಗೆ ಇಂಟ್ರೆಸ್ಟ್ ಜಾಸ್ತಿ ಬರ್ತದೆ. ಇಂಟ್ರೆಸ್ಟ್ ಅಂತ ಹೇಳಿದ್ರೆ ಆಸಕ್ತಿ, ಬಡ್ಡಿ ಅಲ್ಲ. ಇಲ್ಲಿ ಪ್ರ ಇವತ್ತಿನ ಒಂದನೇ ದಿನ ಒಂದು ಏಳು ದಿನದ ಒಂದು ಚಾರ್ಟ್ ಮಾಡ್ಕೊಳ್ಳಿ. ಆ ಏಳು ದಿನ ಚಾರ್ಟ್ನಲ್ಲಿ ಒಂದನೇ ದಿನ ಐವತ್ತು ರೂಪಾಯಿಯನ್ನು ನಿಮ್ಮ ಪಿಗ್ಗಿ ಅಕೌಂಟಿಗೆ ಹಾಕಿ. ಪಿಗ್ಗಿ ಅಕೌಂಟ್ ಅಂತ ಹೇಳಿದ್ರೆ ಏನು, ಈ ಮಕ್ಕಳ ಹತ್ರ ಎಲ್ಲ ಇರ್ತದೆ. ಏನು, ಒಂದು ಸಣ್ಣ ಡಬ್ಬ, ಹಣ ಕೂಡಿಡುವಂಥ ಒಂದು ಡಬ್ಬ. ಅದರಲ್ಲಿ ಇವತ್ತು ಬಂದರೆ ಇವತ್ತು ಒಂದನೇ ದಿನ ಸೋಮವಾರ ಐವತ್ತು ರೂಪಾಯಿನ ಹಾಕಿ. ಮಂಗಳವಾರ ಏನು ಮಾಡ್ತೀರಿ, ಮಂಗಳವಾರ ಬರ್ತೀರಿ, ನಿಮ್ಮ ಕಿಸೆಯಲ್ಲಿ ಸಮ್ ಅಮೌಂಟ್ ಇರ್ತದೆ, ದಿನದ ಒಂದು ವೇತನ. ಆ ಅದರಲ್ಲಿ ನೀವು ಐವತ್ತು ರೂಪಾಯಿನ ಪ್ಲಸ್ ಮಾಡಿ ಹಾಕಿ, ಅಂದರೆ ನೂರು ರೂಪಾಯಿನ ಹಾಕಿ. ಬುಧವಾರ ಬಂದಾಗ ನೀವು ನೂರೈವತ್ತು ರೂಪಾಯಿಯನ್ನು ಹಾಕಿ. ಆಮೇಲೆ ಗುರುವಾರ ಬರ್ತೀರಿ, ಗುರುವಾರ ಮನೆಗೆ ಬಂದ ಕೂಡಲೇ ನೂರೈವತ್ತರ ಬದಲಿಗೆ ಇನ್ನೂರು ರೂಪಾಯಿಯನ್ನು ಹಾಕಿ. ಶುಕ್ರವಾರ ಇನ್ನೂರ ಐವತ್ತು ರೂಪಾಯಿಯನ್ನು ಹಾಕಿ.
ಶನಿವಾರ ಇನ್ನೂರೈವತ್ತಕ್ಕೆ ಮುನ್ನೂರನ್ನು ಹಾಕಿ. ಅಂದರೆ ಐವತ್ತೈವತ್ತು ರೂಪಾಯಿ ನೀವು ಇನ್ಕ್ರಿಮೆಂಟ್ ಮಾಡ್ತಾ ಬರ್ತಾ ಇದ್ದೀರಿ. ಇದು ನೀವು ಮನೆ ಮಂದಿಯ ಒಂದಿಗೆ ಹಾಕಲಿಕ್ಕೆ ಟ್ರೈ ಮಾಡಿ. ಅಂತ ಹೇಳಿದರೆ ಸಾಯಂಕಾಲ ಮನೆಗೆ ಬರ್ತೀರಿ, ಮನೆ ಬಂದ ಕೂಡಲೇ ನಿಮ್ಮ ಮನೆಯ ಒಂದು ಕುಟುಂಬದ ಸದಸ್ಯರು ಇರ್ತಾರೆ, ಅವರನ್ನು ಕರೀರಿ. ಇವತ್ತು ನಮ್ಮ ಒಂದು ಫ್ಯೂಚರಿಗೆ, ನಮ್ಮ ಒಂದು ಭವಿಷ್ಯಕ್ಕೆ ನಾನು ಕೂಡಿಡ್ತಾ ಇದ್ದೇನೆ ಮಕ್ಕಳೇ ನೋಡಿ ಅಂತ. ಆಗ ಏನಾಗ್ತದೆ, ಅದು ಮಕ್ಕಳಲ್ಲಿಯೂ ಕೂಡ ಒಂದು ಉಳಿಕೆಯ ಒಂದು ಅಭ್ಯಾಸ ಆಗಲಿಕ್ಕೆ ಚಾನ್ಸಸ್ ಇದೆ. ಹಾಗೆ ಶನಿವಾರ ಆದ ನಂತರ ಆದಿತ್ಯವಾರ ಅಂತ ಹೇಳುವಂಥದ್ದು ನೀವು ಮುನ್ನೂರ ಐವತ್ತು ರೂಪಾಯಿನ ಹಾಕಬೇಕು. ಒಂದು ಏಳು ದಿನದ ನಿಮ್ಮ ಒಂದು ಉಳಿತಾಯ ಸರಿ ಸುಮಾರು ಒಂದು ಸಾವಿರದ ನಾಲ್ನೂರು ರೂಪಾಯಿ ಆಗ್ತದೆ. ಅದನ್ನೇನು ಮಾಡಬೇಕು ನೀವು, ಆ ಒಂದು ಸಾವಿರದ ನಾಲ್ನೂರನ್ನು ನೀವು ತೆಗೆದು ಯಾವುದಾದ್ರೂ ಒಳ್ಳೆಯ ಮ್ಯೂಚುವಲ್ ಫಂಡಿಗೆ ಇನ್ವೆಸ್ಟ್ ಮಾಡಿ, ಸಿಪ್ ಮಾಡಿ, ಆಯಿತಾ. ವಾರದ ಮತ್ತೊಂದು ಸೋಮವಾರ ಬರ್ತದೆ, ಆ ಸೋಮವಾರ ಪುನಃ ಐವತ್ತು ರೂಪಾಯಿ savings, ಮಂಗಳವಾರ ನೂರು ರೂಪಾಯಿ savings, ಅದೇ ರೀತಿಯಲ್ಲಿ ನೀವು ಮಾಡ್ತಾ ಬನ್ನಿ. ಒಟ್ಟಿಗೆ ಒಂದು ವರ್ಷದಲ್ಲಿ ಐವತ್ತೆರಡು ವಾರಗಳು ಕಳೆದಾಗ ನಿಮಗೆ ಸರಿಸುಮಾರು ಎಪ್ಪತ್ತು ಸಾವಿರದ ಹತ್ತಿರ ಹತ್ತಿರ, ಈಗ ಎಪ್ಪತ್ತರಿಂದ ಎಪ್ಪತ್ತೆರಡು ಸಾವಿರ ಸರಿಸುಮಾರು ಮ್ಯೂಚುವಲ್ ಫಂಡ್ನಲ್ಲಿ ಒಳ್ಳೆಯ ರಿಟರ್ನ್ಸ್ ಕೊಡುವಂತಹ ಮ್ಯೂಚುವಲ್ ಫಂಡ್ಗಳಿಗೆ ನಾವು ಸಿಪ್ ಮಾಡ್ತಾ ಹೋದಾಗ ಸಿಸ್ಟಮ್ಯಾಟಿಕ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಅಂತ ಹೇಳುವಂಥದ್ದು ನಾವು ಪ್ರತಿ ವಾರವೂ ತೊಡಗಿಸ್ತಾ ಹೋದಾಗ ಅದು ಯಾವುದೋ ಒಂದು ಕಂಪನಿಯ ಶೇರ್ಸ್ಗಳಲ್ಲಿ ಅದು ಇನ್ವೆಸ್ಟ್ ಆಗ್ತಾ ನಮಗೆ ಒಳ್ಳೆಯ ರೀತಿಯ ಒಂದು ರಿಟರ್ನ್ಸ್, ಅಂದರೆ ಲಕ್ಷದಲ್ಲಿ ನಾವು ಗಳಿಕೆಯನ್ನು ಒಂದು ವರ್ಷದಲ್ಲಿ ಖಂಡಿತವಾಗಿಯೂ ಮಾಡ್ಬೋದು ಅಂತ ಹೇಳುವುದನ್ನು ಪ್ರಾಕ್ಟಿಕಲ್ ಆಗಿ ನಾನು ಪ್ರೂವ್ ಆದದ್ದನ್ನು ನೋಡಿ ನಿಮಗೆ ಹೇಳ್ತಾ ಇದ್ದೇನೆ. ಅದನ್ನು ನಿಮ್ಮ ಜೀವನದಲ್ಲಿಯೂ ಕೂಡ ಅಳವಡಿಸಿಕೊಳ್ಳಿ. ನಿಮ್ಮ ಮಕ್ಕಳಿಗೂ ಕೂಡ ಈ ಫೈನಾನ್ಷಿಯಲ್ ಒಂದು ನಾಲೆಜ್ ಅಥವಾ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ನ ಬಗ್ಗೆ ಆಸಕ್ತಿ ಹುಟ್ಟುವ ಹಾಗೆ ಅವರನ್ನು ಬೆಳೆಸಿ ಮುಂದಿನ ಜೀವನದಲ್ಲಿ ಅವರೂ ಕೂಡ ಒಂದು ಶ್ರೀಮಂತ ಜೀವನವನ್ನು ನೋಡುವಂಥ ಭಾಗ್ಯವನ್ನು ನೀವು ಅವರಿಗೆ ಕರುಣಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.